ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಈ ಕಬ್ಬ ಹಚ್ಚಿ ಒಂದು ತಿಂಗಳಾತು. ಈಗ ಒಂದು ತಿಂಗಳಾದ ನಂತರ ಅತಿಯಾಗಿ ಮಳೆಯಾಗಿ ತಂಪಾಗಿ ಕಬ್ಬ ನಾ ಚಲೋ ತಂಗಿ ನಾಟಿಲ್ಲ. ಈ ರೀತಿ ಗ್ಯಾಪ್ ಆಗೈತಿ ನೋಡತ್ತರ್ಲೆ, ಈ ರೀತಿ ಗ್ಯಾಪ್ ಆಗೈತಿ. ಈ ಗ್ಯಾಪ್ ತುಂಬಬೇಕಾದ್ರೆ ಏನು ನಾವು ಕಬ್ಬ ತಂದು ಹಚ್ಬೇಕಾರೆ ಈ ಕಬ್ಬಿನ ಜೊತೆ ಕುಡ್ಕೊಂಗಿಲ್ಲ. ಮತ್ತು ಕಬ್ಬಿನ ಸಸಿ ತೊಗೊಂಬರ್ಬೇಕಾರೆ ಒಂದು ಸಸಿಗೆ ಎರಡರಿಂದ ಮೂರು ರೂಪಾಯಿ ತೊಗೋತಾರು, ಎರಡರಿಂದ ಮೂರು ರೂಪಾಯಿ ತೊಗೋತಾರು. ಅದಕ್ಕೆ ಅಷ್ಟೆಲ್ಲ ಖರ್ಚು ಮಾಡೋಕ್ಕಿಂತ ಏನಪ್ಪ, ನಮ್ಮ ಹೊಲ್ದಾಗ ಕಬ್ಬು ಅಂತೂ ಎಲ್ಲ ಕಡೆ ಗ್ಯಾಪ್ ಆಗಿರಂಗಿಲ್ಲ. ಒಂದು ಕಡೆ ದಾಟ ಇದ್ದಿರ್ತೈತಿ, ಒಂದು ಕಡೆ ಗ್ಯಾಪ್ ಆಗಿರ್ತೈತಿ. ನೋಡಿ, ಈ ರೀತಿ ಇಲ್ಲೆಲ್ಲ ದಾಟ ಆಗೈತಿ. ಈ ರೀತಿ ದಾಟಂಗೆ ಹೊಡೆದೈತಿ. ಈ ಸೈಡ ಒಂದಿಟ್ಟು ತಂಪು ಹೆಚ್ಚಾಗಿ ನೀರು ನಿಂತ ಹಂಗ್ಲಾಗೈತಿ. ಇದಕ್ಕೆ ಸೂಕ್ತ ಪರಿಹಾರ ಏನಪ್ಪ, ಈ ಕಬ್ಬ ತುಂಬೋದ್ರಿಂದ, ನಾವು ಕಬ್ಬಿನ ಬೀಜ ತಂದು ತುಂಬೋದ್ರಿಂದ ಏನಾಕತಿ, ಈ ಕಬ್ಬ ಈಗ ಎತ್ತರ ಐತಿ, ಈ ಕಬ್ಬ ಆ ಕಬ್ಬ ಕುಡ್ಕೋದಿಲ್ಲ. ಅದಕ್ಕೆ ಏನು ಮಾಡೋದು, ಮತ್ತು ತರು ತಂದು ಹಚ್ಬೇಕಾದ್ರೂ ಈಗ ತರು ತುಟ್ಟಿರ್ತವೆ. ಎರಡು ರೂಪಾಯಿ ಒಂದು ಎರಡು ರೂಪಾಯಿ ಎರಡು ರೂಪಾಯಿ ಇಪ್ಪತ್ತು ಪೈಸೆ ತರು ಸಿಗ್ತವೆ. ಅದಕ್ಕೆ ಏನು ಮಾಡೋದಪ್ಪ, ಈ ರೀತಿ ಕಬ್ಬು ಏನು ದಾಟ್ ಹೊಡೆದಿರ್ತೈತೆ ಇಲ್ಲಿ ತೋರಿಸ್ತೀನಿ. ಈ ರೀತಿ ಕಬ್ಬು ಐತೆ ಅಂತ ತಾಟ್ ಹೊಡೋತ್ಲೆ ಈ ಕಬ್ಬ ಏನು ಮಾಡ್ರಿ, ಇದನ್ನ ಹಡ್ಕೊರ್ದು. ಈ ಕಬ್ಬಿಗೆ ಇಲ್ಲಂದ್ರೆ ನಾಲ್ಕು ಕಣ್ಣು ಅದಾವ. ಈ ನಾಲ್ಕು ಕಣ್ಣು ಈ ರೀತಿ ಕಟ್ ಮಾಡ್ಕೋದು. ಈ ರೀತಿ ಕಟ್ ಮಾಡ್ಕೊಂಡ ನಂತರ ಏನಾಯ್ತು, ಇಲ್ಲಿ ಒಂದು ಕಬ್ಬಿಗೆ ನಾಲ್ಕು ಕಣ್ಣು ಅದು. ಈ ಹಡ್ಡಿದ ಕಬ್ಬ ಒಂದು ಇಲ್ಲಿ ಹಚ್ಚೋದು, ಒಂದು ಕಬ್ಬ ಇಲ್ಲೇ ಹಚ್ಚಿದ್ವಿ ಹೊತ್ಕೊಂಡು ಉಳ್ಕಾದ ಇವು ಎಲ್ಲಿ ಗ್ಯಾಪ್ ಆಗಿರ್ತಾವಲ್ಲ, ಈ ರೀತಿ ಗ್ಯಾಪ್ ಆದ ಜಾಗದಾಗ ಈ ರೀತಿ ಕುಣಿ ತಕ್ಕೋದು. ಕುಣಿ ತಕ್ಕೊಂಡು ಇದ ಕಬ್ಬ ಇಲ್ಲಿ ಹಚ್ಚಿಬಿಡು. ಒಂದು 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 ಪೂಟ್ ಸನಿ ಕೊಂದ ಈ ರೀತಿ ಹಚ್ಚೋದು. ಈ ರೀತಿ ಮಾಡೋದ್ರಿಂದ ಏನಾಕತಿ, ನಮ್ಗೆ ಇಲ್ಲೇ ಹೊಲ್ದಾಗ ಸಸಿನೂ ಸಿಗ್ತಾವೆ ಮತ್ತು ಖರ್ಚು ಕಮ್ಮಿ ಆಕತಿ. ಈಗ ನರ್ಸರಿಗೆ ಹೋಗಿ ತಗೊಂಬರ್ಬೇಕಾರೆ ಒಂದು ತರುಗಿ ಎರಡು ಎರಡು ರೂಪಾಯಿ ಮೂರು ರೂಪಾಯಿ ಅದಂತೆ ಸಿಗ್ತಾವೆ. ಈಗ ನಮ್ಮಲ್ಲೇ ಇರತ್ತೆ, ನಮ್ಮ ಹೊಲದಾಗ ತರುಗಳದಾವೆ, ಎಷ್ಟು ಬೇಕು ಅಟ್ಟದಾವೆ. ಕಬ್ಬು ಎಲ್ಲ ಕಡೆ ಅಂತೂ ಏನು ಗ್ಯಾಪ್ ಇರಂಗಿಲ್ಲ, ಎಲ್ಲರ ಒಂದೊಂದು ಜಾಗ ಜಾಗ ಗ್ಯಾಪ್ ಇರ್ತದೆ. ಸುಳ್ಳ ಇನ್ನ ಕಾರಣ ಎದಕ್ಕೆ ಖರ್ಚು ಮಾಡ್ಬೇಕಾಯ್ತಿ.
ಇದು ಇಟ್ಟು ಇಟ್ಟು ಹಚ್ಕೋತ ಬಂದ್ಬಿಡು ನೋಡ್ರಿ. ಮತ್ತು ಇದು ಏನಾಕತಿ, ಮುಂದೆ ದೊಡ್ಡದಾಗಂತ ಇದು ಮರಿ ಹೊಡೆದ ಇದು ಕೂಡ್ಕೋತ ಒಂದ್ಕೊಂದು ನೋಡ್ರಿ. ಇಲ್ಲೆಲ್ಲ ಹಚ್ಚೈತಿ ನೋಡಿ. ಇಲ್ಲಿ ಕುಣಿ ತೆಗೆದು ಬಿಟ್ಟದು, ಇನ್ನು ಹಚ್ಚೋದೈತಿ ಎಲ್ಲ ನೋಡ್ರಿ. ಇಲ್ಲೆಲ್ಲ ಹಚ್ಚೈತಿ. ಈ ರೀತಿ ಮಾಡ್ಕೋದ್ರಿಂದ ರೈತರಿಗೆ ಲಾಭ ಐತಿ. ಈ ರೀತಿ ಮಾಡಿರಿ. ವಿನಾಕಾರಣ ಖರ್ಚು ಮಾಡೋದು ವೇಸ್ಟ್. ಖರ್ಚು ಮಾಡೋಕ್ಕಿಂತ ಇಲ್ಲಿ ಒಂದು ತವನಲ್ಲಿ ಆಂಗ್ಲ ಇರ್ತೈತಿ, ಒಂದು ತವನಲ್ಲಿ ದಾಟ ಇರ್ತೈತಿ. ಈಗ ದಾಟ ಇದ್ರ ತೆಗಿದ್ರಿಂದ ಆಂಗ್ಲ ಆಕೈತಿ ಅಂತಂದ್ರೆ ಅದು ನಾವು ಗೊಬ್ಬರ ಅದು ಉಗಿದ ಬಳಿಕ ಏನಾಕೈತಿ, ಮತ್ತೆ ತೀರಾ ದಾಟ ಆಕೈತಿ. ದಾಟ ಆಗೋದ್ರಿಂದ ಕಬ್ಬು ಇದನ್ನ ಬೆಳವಣಿಗೆ ಪಕ್ಕ ದಮ್ ಆಗಲ್ಲ. ಅದ್ರ ಸಂಬಂಧ ಅದು ಹೊಡಿತೈತಿ, ಅದೇನು ಕಾಳಜಿ ಮಾಡಬೇಡ್ರಿ. ಈ ರೀತಿ ದಾಟ ಇರ್ತೈತಿ. ಈ ರೀತಿ ಇಲ್ಲೆಲ್ಲ ನೋಡ್ರಿ, ಈ ರೀತಿ ದಾಟ ಇರ್ತೈತಿ. ಅದನ್ನ ಒಂದೊಂದು ಕಣ್ಣು ಹಡ್ಡಿ ತಕೊಂಡ್ಬಿಡು. ಈ ರೀತಿ ಹೊಡಿತೈತಿ ಅದು ಮುಂದೆ ಬರ್ಬೇಕು ಬರ್ಬೇಕಾದ್ರೆ. ಇಲ್ಲಿ ಇದು ಈ ಕಡೆ ಈ ಕಡೆ ಸೈಡ್ ಹೊಡೆದೈತಿ, ಮತ್ತು ಇಲ್ಲಿ ಇಲ್ಲಿ ಹೊಡಿತೈತಿ. ಒಂದು ಗದಿಗೆ ಇಲ್ಲಂದ್ರೆ ಹದಿನೈದರಿಂದ ಇಪ್ಪತ್ತು ತಕ ಹೊಡಿತೈತೆ ಒಂದು ಕಣ್ಣಿ. ನೋಡ್ರಿ, ಇಲ್ಲೆಲ್ಲ ಆಂಗ್ಲ ಐತಿ, ಅದೇ ರೀತಿ ಮಾಡತ್ತದು. ಇದೇ ರೀತಿ ರೈತಿಗೆ ಸಂಬಂಧಿಸಿದ ವಿಡಿಯೋಗಳಿಗೆ ಉಪಯೋಗ ಆಕಾವು. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ, ಸಪೋರ್ಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಮತ್ತೊಂದು ವಿಡಿಯೋದಾಗ ಸಿಗೋಣ. ಧನ್ಯವಾದಗಳು. ನಮಸ್ಕಾರ. ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು.